ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದನ. ಚೈತನ್ಯ ಭಾರತ ಸಮಿತಿ ತಿಪಟೂರು ವಿವೇಕ ಮಂತ್ರಮಾಲಾ ಚೈತನ್ಯದ ನಾಲ್ಕನೇ ವರ್ಷದ ಆರನೇ ದಿನಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನ ಹೇಳುತ್ತಾ, ನಾನಿವತ್ತು ತೆಗೆದುಕೊಂಡಿರೋ ವಿಷಯ ಡಿಜಿಟಲ್ ತಂತ್ರಜ್ಞಾನ. ತಂತ್ರಜ್ಞಾನ ಬೆಳೆದಂತೆ ಎಲ್ಲವನ್ನೂ ಆಧುನಿಕ ಯಂತ್ರಗಳಿಗೆ ಹೋಲಿಸುವ ಹಾಗಾಯಿತು. ತಂತ್ರಜ್ಞಾನ ಬೆಳೆದಂತೆ ಎಲ್ಲವನ್ನೂ ಯಂತ್ರಗಳಿಗೆ ಹೋಲಿಸುವ ಹಾಗಾಯಿತು. ಭಾವನೆಗಳಿಗೆ ಬಾಯಿ ಬಾರದೆ ಪ್ರಪಂಚ ಮೂಕವಾಯಿತು. ಭಾವನೆಗಳಿಗೆ ಬಾಯಿ ಬಾರದಂತೆ ಪ್ರಪಂಚ ಮೂಕವಾಯಿತು ಎಂಬ ಸಿಂಧು ಭಾರ್ಗವಿಯವರ ಸಾಲುಗಳು ಇಂದಿನ ಪ್ರಪಂಚಕ್ಕೆ ಅಕ್ಷರಶಃ ಸತ್ಯ ಅಂತ ಹೇಳ್ಬೋದು. ನಾನಿವತ್ತು ತೆಗೆದುಕೊಂಡಿರೋ ವಿಷಯ ಡಿಜಿಟಲ್ ತಂತ್ರಜ್ಞಾನವಾದ್ದರಿಂದ ಮೊದಲನೇದಾಗಿ ಡಿಜಿಟಲ್ ತಂತ್ರಜ್ಞಾನ ಅಂದ್ರೆ ಏನು ಅಂತ ತಿಳ್ಕೊಳೋದು ನಮ್ಗೆಲ್ಲರಿಗೂ ಮುಖ್ಯ ಆಗುತ್ತೆ. ಡಿಜಿಟಲ್ ತಂತ್ರಜ್ಞಾನ ಅಂದ್ರೆ ಏನಪ್ಪಾ ಅಂದ್ರೆ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಅಥವಾ ಯಾವುದೇ ಇತರ ಸಾಧನಗಳು ಅಥವಾ ಸಂಪನ್ಮೂಲಗಳನ್ನು ಹೊಂದಿರುವಂತಹ ಸಂಸ್ಥೆಗಳು ಅಥವಾ ಕಂಪನಿಗಳು ಡೇಟಾವನ್ನ ಸಂಗ್ರಹಿಸಲು ಈ ಡಿಜಿಟಲ್ ತಂತ್ರಜ್ಞಾನನ ಬಳಸ್ಕೋತವೆ. ಇದು ಸಾಮಾನ್ಯ ಜನರಿಗೆ ಹೇಗೆಲ್ಲ ಉಪಯೋಗ ಆಗುತ್ತೆ ಅಥವಾ ಸಾಮಾನ್ಯ ಜನರು ಇದನ್ನ ಹೇಗೆ ಬಳಸ್ಕೋತಾರೆ ಅಂತ ಅಂದ್ರೆ, ತಮ್ಮ ಫೋನ್ ನಲ್ಲಿರುವ ಡೇಟಾದ ಮೂಲಕ ತಮಗೆ ಬೇಕಾದ ಇನ್ಫಾರ್ಮೇಶನ್ ಅನ್ನು ಅಥವಾ ಉಪಯೋಗವನ್ನು ಸಕಾರಾತ್ಮಕವಾಗಿ ಅಂದ್ರೆ ಪಾಸಿಟಿವ್ ಆಗಿ ಆಗಿರ್ಬೋದು, ನೆಗೆಟಿವ್ ಆಗಿ ಆಗಿರ್ಬೋದು, ಎರಡ್ ರೀತಿಯಲ್ಲೂ ಸಹ ಫೋನ್ಗಳ ಮೂಲಕ ಆಗಿರ್ಬೋದು, ಟ್ಯಾಬ್ನ ಮೂಲಕ ಆಗಿರ್ಬೋದು, ಅಥವಾ ಇತರೆ ಕಂಪ್ಯೂಟರ್ನ ಮೂಲಕ ಆಗಿರ್ಬೋದು, ಇತರೆ ತಾಂತ್ರಿಕ ವಸ್ತುಗಳ ಮೂಲಕ ನಾವ್ ಅದನ್ನ ಪಡೆದುಕೊಳ್ತೀವಿ. ಅದಾದ್ಮೇಲೆ ಈ ಡಿಜಿಟಲೀಕರಣದ ಅಥವಾ ಡಿಜಿಟಲ್ ತಂತ್ರಜ್ಞಾನದ ಇತರೆ ಟೈಪ್ಸ್ಗಳು ಏನೇನಪ್ಪಾ ಅಂತ ನೋಡೋದಾದ್ರೆ, ಬೇಸಿಕ್ಲಿ ನಾವು ಮೊದಲನೇದಾಗಿ ಬಿಸ್ನೆಸ್ ಟೆಕ್ನಾಲಜಿ ಅಂದ್ರೆ ವ್ಯಾಪಾರ ತಂತ್ರಜ್ಞಾನ ನೋಡ್ಬೋದು, ಮತ್ತೆ ಸಂವಹನ ತಂತ್ರಜ್ಞಾನ ಕಮ್ಯುನಿಕೇಶನ್ ಮತ್ ಕಮ್ಯುನಿಕೇಶನ್ ಟೆಕ್ನಾಲಜಿ ನೋಡ್ಬೋದು. ಅದಾದ್ಮೇಲೆ ಎಜುಕೇಶನ್ ಟೆಕ್ನಾಲಜಿ ಅಂದ್ರೆ ಶಿಕ್ಷಣದಲ್ಲಿ ನಾವು ಹೇಗೆ ತಂತ್ರಜ್ಞಾನವನ್ನು ನೋಡ್ಬೋದು. ಇದ್ರ ಜೊತೆಗೆ ಇತ್ತೀಚೆಗೆ ಆಧುನೀಕರಣವಾಗಿ ಬಂದಿರುವಂತಹ ಎ ಐ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆಂಟಿ ಆಗಿರ್ಬೋದು, ಇನ್ನು ಅನೇಕ ಪ್ರಕಾರಗಳನ್ನ ನಾವು ನೋಡ್ಬೋದು. ಈ ಮೇಲೆ ಹೇಳ್ದಂತ ಎಲ್ಲಾ ಪ್ರಕಾರಗಳನ್ನು ನಾವು ಯಾವ ರೀತಿಯಾಗಿ ಸಕಾರಾತ್ಮಕವಾಗಿ ಅಂದ್ರೆ ಪಾಸಿಟಿವ್ ಆಗಿ ಸದುಪಯೋಗ ಪಡಿಸ್ಕೊಳ್ಬಹುದು ಅಂತ ಈಗ ನಾವು ನೋಡೋಣ. ಮೊದಲನೇದಾಗಿ ನಾನು ಹೇಳಿದ್ದು ಬಿಸ್ನೆಸ್ ಟೆಕ್ನಾಲಜಿ ಅಂದ್ರೆ ವ್ಯಾಪಾರಿ ತಂತ್ರಜ್ಞಾನ. ವ್ಯಾಪಾರಿ ತಂತ್ರಜ್ಞಾನ ಅಂದ್ರೆ ಆಧುನಿಕ ಪ್ರಪಂಚದಲ್ಲಿ ಎಲ್ಲರೂ ಸಹ ಓದುತ್ತಿ ಓಡುತ್ತಿರುವ ಕುದುರೆಗಳೇ ಆಗಿದ್ದಾರೆ. ಯಾರು ಸಹ ನಾನು ಹಿಂದೆ ಬರ್ಬೇಕು ಅಂತ ಯಾರು ಇಲ್ಲ, ಎಲ್ಲರೂ ಸಹ ನಾನು ಅವ್ರಿಗಿಂತ ಮೇಲೆ ಬೆಳಿಬೇಕು ಅನ್ನೋ ಆಸೆನೇ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ವ್ಯಾಪಾರಿ ಟೆಕ್ನಾಲಜಿ ಅಂದ್ರೆ ವ್ಯಾಪಾರಿ ತಂತ್ರಜ್ಞಾನ ಅನ್ನೋದು ಭಾರಿ ಮುಖ್ಯ ಆಗುತ್ತೆ. ಅದು ಯಾವ ರೀತಿಯಪ್ಪ ಅಂದ್ರೆ, ಯಾವ ರೀತಿ ಉಪಯೋಗ ಆಗುತ್ತಪ್ಪ ಅಂದ್ರೆ, ಈಗ ಬಿಸ್ನೆಸ್ಗೆ ನಾವು ಯಾವ ರೀತಿ ತಂತ್ರಗಳನ್ನ ಹೂಡ್ಬೇಕು, ಮತ್ತೆ ಯಾವ ರೀತಿ ಆ ಯಾವ ರೀತಿ ಹೊಸದಾಗಿ ನಾವು ಜನರಿಗೆ ಆಕರ್ಷಣೆ ಆಗುವಂತ ರೀತಿಯಲ್ಲಿ ಮಾಡಿದ್ರೆ ಅದು ಯಾವ ರೀತಿ ನಮಗೆ ಹೆಚ್ಚು ಲಾಭ ಕೊಡುತ್ತೆ. ಮತ್ತೆ ಇ ಕಾಮರ್ಸ್ ಅಂತ ಇದೆ, ಇ ಕಾಮರ್ಸ್ ನ ಮೂಲಕ ಯಾವ ರೀತಿ ತರಬೇತಿ ಪಡೆಯೋದು ಮತ್ತೆ ಮಾರ್ಕೆಟಿಂಗ್ ಅನ್ನು ಸಹ ನಾವಿಲ್ಲಿ ನೋಡ್ಬೋದು. ಈ ಎಲ್ಲಾ ಕಾರಣಗಳಿಂದ ನಾವು ಬಿಸ್ನೆಸ್ ಟೆಕ್ನಾಲಜಿಯಲ್ಲಿ ಅನೇಕ ಉಪಯೋಗವನ್ನ ಪಡ್ಕೋಬಹುದು. ಎರಡನೇದಾಗಿ ಹೇಳ್ದೆ ಕಮ್ಯುನಿಕೇಶನ್ ಟೆಕ್ನಾಲಜಿ ಅಂದ್ರೆ ಸಂವಹನ ತಂತ್ರಜ್ಞಾನ. ಇತ್ತೀಚಿನ ದಿನಗಳಲ್ಲಿ ಎಷ್ಟೇ ನಾವು ಎಕ್ಸಾಮ್ಸ್ ಗಳನ್ನ ಅಟೆಂಡ್ ಮಾಡಿದ್ರು ಸಹ ನಮ್ಮ ಸಂವಹನ ಹೇಗಿದೆ, ಅದು ಮತ್ತೊಬ್ಬರ ಜೊತೆ ಆಗಿರ್ಬೋದು, ಯಾವ್ದಾರ ಇಂಟರ್ವ್ಯೂಗೆ ಅಟೆಂಡ್ ಮಾಡಿದಾಗ ಆಗಿರ್ಬೋದು, ಯಾವ ರೀತಿಯಲ್ಲಿ ನಾವ್ ಅದನ್ನ ಫೇಸ್ ಮಾಡ್ಬೇಕು, ಈ ಸಂವಹನ ಅನ್ನೋದು ನಮಗ್ ಎಷ್ಟು ಮುಖ್ಯ ಆಗುತ್ತೆ, ನಾವ್ ಇನ್ನೊಬ್ರು ಜೊತೆಯಲ್ಲಿ ಯಾವ ರೀತಿ ಮಾತಾಡ್ಬೋದು ಅಥವಾ ಯಾವುದೆಲ್ಲ ರೀತಿಯಲ್ಲಿ ನಾವು ಮಾತಾಡಿದ್ರೆ ಅದು ಉಪಯುಕ್ತ ಆಗುತ್ತೆ, ಉಪಯೋಗ ಆಗುತ್ತೆ ನಮಗೆ, ನಾವ್ ಆ ಆಫೀಸರ್ಗಳು ನಮ್ಮ ಮಾತಿಗೆ ಯಾವ ರೀತಿ ಅಟ್ರಾಕ್ಟ್ ಆಗ್ತಾರೆ ಅಥವಾ ಅವ್ರ ಕ್ವಶನ್ಗೆ ನಾವು ಯಾವ ರೀತಿ ಎಲ್ಲ ಉತ್ತರಿಸ್ಬೋದು ಅಂತ ಈ ಕಮ್ಯುನಿಕೇಶನ್ ಟೆಕ್ನಾಲಜಿ ಅಥವಾ ಸಂವಹನ ತಂತ್ರಜ್ಞಾನದಲ್ಲಿ ನಾವು ತಿಳಿ ತಿಳಿಬೋದು. ಮೂರನೇದಾಗಿ ಎಜುಕೇಶನ್ ಟೆಕ್ನಾಲಜಿ ಅಂದ್ರೆ ಶಿಕ್ಷಣದಲ್ಲಿ ನಾವು ತಂತ್ರಜ್ಞಾನ ನೋಡೋದಾದ್ರೆ ಆಧುನಿಕ ಯುಗದಲ್ಲಿ ಎಲ್ಲಾ ಪೇರೆಂಟ್ಸ್ ಅಥವಾ ಎಲ್ಲಾ ಪೋಷಕರು ಸಹ ಹೆಚ್ಚಾಗಿ ಒತ್ತಡ ನೀಡ್ತಿರೋದು ಮಕ್ಕಳಿಗೆ ಎಜುಕೇಶನ್ is important. ನೀವು ಶಿಕ್ಷಣವನ್ನ ಅತಿ ಹೆಚ್ಚಾಗಿ ಮಾಡ್ತೀವಿ ಅಂದ್ರೆ ಮುಂದೊಂದು ದಿನ ಯಾವ್ದೋ ನಿಮ್ಮನ್ನ ದೊಡ್ಡ ಸ್ಥಾನದಲ್ಲಿ ಈ ಶಿಕ್ಷಣ ಅನ್ನೋದು ತಗೊಂಡೋಗುತ್ತೆ ಅಂತ ಎಲ್ಲರೂ ಸಹ ಇಂಪಾರ್ಟೆಂಟ್ ಕೊಡ್ತಿರೋದು ಎಜುಕೇಶನ್ಗೆ. ಆದ್ದರಿಂದ ನಮ್ಗೆ ಏನಾದ್ರು ಈಗ ಮಕ್ಳಿಗೆ ಬೇಕಾದಂತಹ ಪಿ ಡಿ ಎಫ್ ಗಳೇ ಆಗಿರ್ಬೋದು, ಆನ್ಲೈನ್ ತರಗತಿಗಳೇ ಆಗಿರ್ಬೋದು, ಅಥವಾ ಯಾವ್ದಾದ್ರು ಇತರೆ ಕ್ವಶನ್ಸ್ಗೆ ಆನ್ಸರ್ ಸಿಗ್ಲಿಲ್ಲ ಅಂದ್ರೆ ಅದನ್ನ ಈ ಡಿಜಿಟಲೀಕರಣದಿಂದ ನಾವ್ ಅದನ್ನ ಪಡಿಬೋದು. ಉದಾಹರಣೆಗೆ ಈ ಡೌಟ್ not ಅಂತ ಆ್ಯಪ್ಗಳೇ ಆಗಿರ್ಲಿ, ಎ ಐ ನ ಮೂಲಕ ಆಗಿರ್ಲಿ ಅಥವಾ ಗೂಗಲ್ ನ ಮೂಲಕವೇ ಆಗಿರ್ಲಿ, ನಾವು ಆ ಆನ್ಸರ್ ನ ಪಡೆಯಕ್ಕೆ ನಮಗೆ ಸುಲಭ ಆಗುತ್ತೆ. ನಾಲ್ಕನೇದಾಗಿ ಎ ಐ ಅಂದ್ರೆ ಎ ಐ ಅನ್ನ ನೋಡಿದಾಗ ಆಧುನೀಕರಣದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇದು ನಾವು ಇತ್ತೀಚೆಗೆ ವಾಟ್ಸಾಪ್ ಗಳಲ್ಲೂ ಸಹ ಇದನ್ನ ನೋಡ್ಬೋದು. ಮೀಟಾ ಎ ಐ ಅನ್ನೋ ಪ್ರಕಾರ ಅಂದ್ರೆ ಅಪ್ಲಿಕೇಶನ್ ಬಂದಿರೋದನ್ನ ನೋಡ್ಬೋದು. ಕೃತಕ ಬುದ್ಧಿಮತ್ತೆ ಅಂದ್ರೆ ಮಾನವನು ತನ್ನ ಬುದ್ಧಿಯನ್ನ ಹೇಗೆ ಇತರ ವಿಷಯಗಳಿಗೆ ಉಪಯೋಗಿಸ್ತಾನೋ ಅದೇ ರೀತಿ ಒಂದು ಯಂತ್ರವೂ ಸಹ ತನ್ನ ಬುದ್ಧಿಯನ್ನು ಉಪಯೋಗಿಸಿ ಅಥವಾ ತನ್ನ ತಂತ್ರಜ್ಞಾನದ ಮೂಲಕ ಮಾನವನಿಗೆ ಬೇಕಾದಂತಹ ಉತ್ತರಗಳನ್ನು ನೀಡುತ್ತೆ ಇಲ್ಲಿ ಎ ಐ ಅನ್ನೋದು. ಅದು ಎಲ್ಲಾ ರೀತಿಯಲ್ಲೇ ಅಂದ್ರೆ ಯಾವುದೇ ವಿಡಿಯೋಗಳೇ ಆಗಿರ್ಬೋದು, ಫೋಟೋಗಳೇ ಆಗಿರ್ಬೋದು, ತಮಗೆ ಬೇಕಾದಂತಹ ಉತ್ತರಗಳೇ ಆಗಿರ್ಬೋದು, ಈ ಎಲ್ಲಾ ರೀತಿಯಲ್ಲೂ ಎ ಐ ಅನ್ನೋದು ನಮಗೆ ಉತ್ತರವನ್ನ ನೀಡುತ್ತೆ. ಈ ಈಗ ಮೇಲೆ ಹೇಳಿದ್ನ ಮೇಲೆ ಹೇಳಿದ್ನಂದ್ರೆ ಎಲ್ಲಾ ವಿಷಯಗಳು ಸಹ ನಾವು ಯಾವ ರೀತಿ ಸಕಾರಾತ್ಮಕವಾಗಿ ಪಡ್ಕೋತೀವಿ, ಯಾವ ರೀತಿ ಉಪಯೋಗ ಪಡ್ಕೋತೀವಿ ಅಂದ್ರೆ ನಾವಿಷ್ಟು ಹೇಳಿದ್ದೆಲ್ಲ ಸದುಪಯೋಗ ಪಡ್ಕೋತೀವಿ ಪಾಸಿಟಿವ್ ಆಗಿ ಅನ್ನೋದ್ರಿಂದ ಮಾತ್ರ ಆಯ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡೇಟಾ ಅಂದ್ರೆ ಡಿಜಿಟಲ್ ತಂತ್ರಜ್ಞಾನದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಜಿಟಲ್ ತಂತ್ರಜ್ಞಾನದ ಶೇಕಡವಾರು ಬಳಸ್ಕೊಂಡಿರೋ ರೀತಿಯನ್ನ ನೋಡಿದ್ರೆ ಪಾಸಿಟಿವ್ ಆಗಿ ಬಳಸ್ಕೊಂಡಿರೋದು ಶೇಕಡ ಎಪ್ಪತ್ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಆದ್ರೆ, ಇನ್ನ ನೆಗೆಟಿವ್ ಆಗಿ ಉಪಯೋಗಿಸ್ಕೊಂಡಿರೋದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಆಗಿರುತ್ತೆ. ಅಂದ್ರೆ ಈ ಡಿಜಿಟಲ್ ತಂತ್ರಜ್ಞಾನವನ್ನು ಕೇವಲ ನಾವು ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಳ್ಳೋದಲ್ದೆ ನಕಾರಾತ್ಮಕವಾಗೂ ಸಹ ಎಷ್ಟೋ ಜನ ಇದನ್ನ ಉಪಯೋಗಿಸ್ಕೊಂತಿದ್ದಾರೆ. ಅದು ಆಧುನೀಕರಣ ಮುಂದೊಂದು ದಿನ ಇದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಇರೋದು ಫಿಫ್ಟಿ ಟು ಸಿಕ್ಸ್ಟಿನೂ ಆಗ್ಬೋದು ಅಥವಾ ಹಂಡ್ರೆಡ್ ಸಹ ಆಗ್ಬೋದು. ಇಲ್ಲಿ ಇದ್ರ ಬಗ್ಗೆನೂ ನಾವು ಯೋಚನೆ ಮಾಡೋದು ಅತ್ಯಂತ ಅಗತ್ಯವಾಗಿದೆ. ಮತ್ತೆ ನಾವು ಇನ್ನೂ ಸಹ ಇದಕ್ಕೆ ಮುಂದೆ ಯೋಚನೆ ಮಾಡಿದ್ರೆ ಈ ಡಿಜಿಟಲೀಕರಣ ಮಾನವನನ್ನು ಹೇಗೆ ಆ ಹೇಗೆ ಸಮಸ್ಯೆಗೆ ಈಡ್ ಮಾಡ್ತಿದೆ ಅಥವಾ ಆಧುನೀಕರಣದಲ್ಲಿ ಹೆಮ್ಮರವಾಗಿ ಬೆಳೆದಿದಂತಹ ಈ ಡಿಜಿಟಲೀಕರಣ ಮುಂದೊಂದು ಮುಂದೊಂದು ದಿನ ಇದು ಮಾನವನಿಗೆ ಹೇಗೆಲ್ಲ ತೊಂದರೆ ಆಗುತ್ತೆ ಅನ್ನೋದನ್ನ ನಾವು ಈಗ ನೋಡೋಣ. ಮೊದಲನೇದಾಗಿ ಇದು ಮಾನವನಿಗೆ ಯಾವ ರೀತಿ ಸಮಸ್ಯೆ ಉಂಟಾಗುತ್ತಪ್ಪ ಅಂದ್ರೆ ಮಾನವನ ಬೌದ್ಧಿಕ ಶಕ್ತಿ ಕುಂಠಿತ ಆಗುತ್ತೆ. ಅಂದ್ರೆ ಮಾನವನ ಯೋಚನಾ ಲಹರಿಗಳು ಎಲ್ಲೋ ಒಮ್ಮೆ ಕಡಿಮೆ ಆಗುತ್ತೆ ಅಂತ ಅನ್ಸಲ್ವಾ ನಿಮಗೆ? ಅಂದ್ರೆ ಅವನು ಈಗ ಉದಾಹರಣೆಗೆ ಯಾವ್ದೋ ಒಂದು ಕ್ವಶನ್ ನೋಡ್ಬೇಕಾಗಿರುತ್ತೆ ಅಥವಾ ಯಾವ್ದೋ ಒಂದು ಆ ಆ ಪ್ರಶ್ನೆಯನ್ನ ಹುಡುಕ್ಬೇಕಾದ್ರೆ ಈ ಸುಮಾರು ಒಂದ್ ಇಪ್ಪತ್ತೈದು ವರ್ಷದಿಂದ ಅಥವಾ ಮೂವತ್ತು ಒಂದ್ ಐವತ್ತು ವರ್ಷದ ಹಿಂದೆನೆ ಅನ್ಕೊಳ್ಳಿ, ಅವನು ಅನೇಕ ಪುಸ್ತಕಗಳನ್ನ ನೋಡ್ತಿದ್ದ. ಅನೇಕ ಪುಸ್ತಕಗಳನ್ನು ನೋಡಿ ಅಲ್ಲಿ ನೋಡಿ ಇಲ್ಲಿ ನೋಡಿ ಅವನಿಗೆ ಬೇಕಾದಂತ ಆನ್ಸರ್ ದೊರೆಯತಕನು ಅದನ್ನ ಬಿಡ್ತಿರ್ಲಿಲ್ಲ. ಅವನು ಅಲ್ಲಿ ನೋಡಿ ಇಲ್ಲಿ ನೋಡಿ ಎಲ್ಲ ನೋಡಿ ಕೊನೆಗೆ ನನಗೆ ಬೇಕಾದಂತಹ ಉತ್ತರ ಸಂಪೂರ್ಣವಾಗಿ ದೊರೆಯತಕ ಅವನ ಉತ್ಸಾಹನ ಕಳ್ಕೊತಿರ್ಲಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆಯಪ್ಪ ಅಂದ್ರೆ ನಮಗೆ ಬೇಕಾದ ಉತ್ತರ ಕೇಳಿ ಕ್ವಶನ್ ಪ್ರಶ್ನೆ ಕೇಳಿದ ತಕ್ಷಣ ನಾವಲ್ಲೇ ತೆಗೆದು ನೋಡ್ತೀವಿ. ಏನ್ನ ಫೋನ್ ಅಂದ್ರೆ ಡಿಜಿಟಲ್ ಉಪಯೋಗ ಡಿಜಿಟಲೀಕರಣ ಹೊಂದಿರುವಂತಹ ತಂತ್ರ ಅಥವಾ ವಸ್ತುಗಳನ್ನ ನೋಡಿ ನಾವು ಅದರಿಂದ ಆನ್ಸರ್ ಪಡಿತಿದೀವಿ. ಇನ್ನೊಂದು ಉದಾಹರಣೆ ಹೇಳೋದಾದ್ರೆ, ಈಗ ಇಲ್ಲೇ ಇದ್ದೀರಪ್ಪ ನೀವೆಲ್ರೂ, ಈಗ ಅಂಗಡಿಗೆ ಹೋಗ್ತೀರಾ ಅಂಗಡಿಗೆ ಹೋಗ್ತೀರಾ ಫೋನು ಕೈಲೇ ಇರುತ್ತೆ, ಅಂಗಡಿಗೆ ಹೋಗ್ತೀರಾ, ಅಲ್ಲಿ ಎಲ್ಲಾ ವಸ್ತುಗಳನ್ನ ತಗೊಂತೀರಾ, ಜೊತೆಗೆ ಅವ್ರು ಕೊನೆಗೆ ಏನ್ ಮಾಡ್ತಾರೆ, ಯಾವ್ದ್ಯಾವ್ದು ಎಷ್ಟೆಷ್ಟ್ ಆಯ್ತು ಅಂತ ಬಿಲ್ನ ಕೊಡ್ತಾರೆ ನಿಮಗೆ. ನೀವೊಂದ್ಸತಿ ಲೆಕ್ಕ ಹಾಕ್ಬೇಕಾದ್ರೆ ಏನ್ ಮಾಡ್ತೀರಾ, ನೀವು ನಿಮಗೆ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ತನಕ ಆ ಮ್ಯಾಮ್ ಹೇಳ್ಕೊಟ್ಟಿರ್ತಾರೆ ಅಥವಾ ಮಿಸ್ ಹೇಳ್ಕೊಟ್ಟಿರ್ತಾರೆ, ಲೆಕ್ಕ ಮಾಡ್ಬೇಕು, ಹಿಂಗೆ ಕೂಡ್ಬೇಕು, ಹಿಂಗೆ ಕಳಿಬೇಕು ಅಂತ ಮೆಂಟಲಿ. ಬಟ್ ನೀವೇನ್ ಮಾಡ್ತೀರಾ, ಅಲ್ಲಿ ಕ್ಯಾಲ್ಕುಲೇಟರ್ ಇರುತ್ತೆ, ನನ್ನನ್ನು ಸೇರಿಸ್ಕೊಂಡು ಹೇಳ್ತಿರೋದು, ಅಲ್ಲಿ ಕ್ಯಾಲ್ಕುಲೇಟರ್ ಇರುತ್ತೆ, ಓಪನ್ ಮಾಡ್ತೀರಾ, ತೆಗಿತೀರಾ, ಕೂಡ್ತೀರಾ, ಹೋಗ್ತೀರಾ. ಇಲ್ಲಿ ನಿಮ್ಮ ಯೋಚನೆಗೆ ನೀವು ಟೈಮೇ ಕೊಡಲ್ಲ. ಮೂರನೇದಾಗಿ ಹೇಳ್ಬೇಕು ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಶಾಲಾ ಕಾಲೇಜುಗಳಲ್ಲೇ ಆಗಿರ್ಬೋದು ಅಥವಾ ಎಲ್ಲಿ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲೇ ಆಗಿರ್ಬೋದು, ಏನ್ ಮಾಡ್ತಾರಪ್ಪ ಅಂದ್ರೆ ಅನೇಕ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋಕೋಸ್ಕರ ಆ ಮಕ್ಳುಗಳಿಗೆ ಅನೇಕ ಪ್ರಶ್ನೆಗಳನ್ನ ಕೊಡ್ತಾರೆ. ಆ ಸಂದರ್ಭದಲ್ಲೇ ಆಗ್ಲಿ ಆ ವ್ಯಕ್ತಿ ನನ್ನ ಬಳಿ ಇರುವಂತಹ ಉತ್ತರ ಅಂದ್ರೆ ನನ್ನಿಂದ ಬರುವ ಉತ್ತರಕ್ಕಿಂತ ಹೆಚ್ಚಾಗಿ ತಂತ್ರಜ್ಞಾನದಲ್ಲಿ ಏನೇನ್ ಬರುತ್ತೆ ಅಂದ್ರೆ ಫೋನಲ್ಲಿ ಏನ್ ಆನ್ಸರ್ ಬರ್ಬೋದು ಅಂತ ಫಸ್ಟ್ ಹುಡ್ಕಕ್ಕೆ ಟ್ರೈ ಮಾಡ್ತಾನೆ. ಇದ್ರಿಂದ ಎಲ್ಲೋ ನಮ್ಮ ಯೋಚನಾ ಶಕ್ತಿ ಅಥವಾ ಯೋಚನಾ ಶಕ್ತಿ ಅನ್ನೋದು ಕಡಿಮೆ ಆಗ್ತಿದೆ ಅಂತ ಅನ್ನಿಸ್ಬೋದು ತಾನೆ. ಇಷ್ಟು ನನ್ನ ಮೊದಲನೇ ಪಾಯಿಂಟ್. ಆದ್ರೆ ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ ಆಧುನಿಕ ಯುಗದಲ್ಲಿ ಅನೇಕ ಕಾಂಪಿಟೇಟಿವ್ ಎಕ್ಸಾಮ್ಗಳು ನಡೀತಾ ಐತೆ. ಉದಾಹರಣೆಗೆ ಎಸ್ ಡಿ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಅಥವಾ ಕೆ ಸೆಟ್ಟು, ನೆಟ್ಟು, ಹೀಗೆ ಅನೇಕ ಎಕ್ಸಾಮ್ಗಳು ನಡೀತಾ ಇದೆ. ಆದ್ರೆ ಇವತ್ತು ನೋಡ್ ನೋಡೋದಾದ್ರೆ ಈ ಎಕ್ಸಾಮ್ಗಳೆಲ್ಲ ಫಸ್ಟೇ ನಡೆದಿರ್ತವೆ. ಬಟ್ ಆದ್ರೂ ಸಹ ಮರುಪರೀಕ್ಷೆ ಮರುಪರೀಕ್ಷೆ ಅನ್ನೋ ಒಂದು ಟೈಟಲ್ ಬರುತ್ತೆ. ಯಾಕೆ ಆ ತರ ಬರುತ್ತೆ? ಈ ಡಿಜಿಟಲೀಕರಣದಿಂದ ಕೆಲವೊಂದ್ಸತಿ ಪ್ರಶ್ನೆ ಪತ್ರಿಕೆಗಳ ಸೋರಿಕೆ ಆಗ್ಬೋದು, ಅಥವಾ ಎಕ್ಸಾಮ್ ಅಲ್ಲಿ ಯಾವ್ದೋ ಒಬ್ಬ ವ್ಯಕ್ತಿ ಡಿಜಿಟಲ್ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು ಆನ್ಸರ್ ಬರ್ದಿರ್ಬೋದು. ಆ ವ್ಯಕ್ತಿ ಅಲ್ಲಿ ಸಿಗಾಕೊಂಡು ಫಸ್ಟ್ ಮತ್ತೆ ಎಕ್ಸಾಮ್ ಮರುಪರೀಕ್ಷೆ ಮಾಡ್ ಮಾಡಿರ್ಬೋದಾಗಿರುತ್ತೆ. ಅದ್ರಿಂದ ಅದು ಕೇವಲ ಒಬ್ಬ ವ್ಯಕ್ತಿಯ ನಿರ್ಧಾರಕ್ಕೆ ಮಾತ್ರ ಸೀಮಿತ ಆಗಿರಲ್ಲ. ಅಲ್ಲಿ ಸಂಪೂರ್ಣವಾಗಿ ಆ ಎಕ್ಸಾಮ್ ಬರ್ದಿರ್ತಾರ ಎಲ್ಲ ಎಲ್ಲರ ಭವಿಷ್ಯನೂ ಸಹ ಇದೇ ಆಗಿರುತ್ತೆ. ಅಂದ್ರೆ ಆ ಸಮಸ್ಯೆ ಆಗುತ್ತೆ. ಇಂಥದ್ರ ಮೂಲಕನೂ ಸಹ ಡಿಜಿಟಲೀಕರಣದಿಂದ ಇಂಥ ಸಮಸ್ಯೆಗಳು ಸಹ ಉಂಟಾಗ್ಬೋದು. ಇದು ಎರಡನೇ ಪಾಯಿಂಟ್. ಮತ್ತೆ ಮೂರನೇದಾಗಿ ಹೇಳೋದಾದ್ರೆ, ಇತ್ತೀಚಿನ ದಿನಗಳಲ್ಲಿ ಹೌದು ಈ ತಂತ್ರಜ್ಞಾನದಿಂದ ಹೆಚ್ಚು ಉದ್ಯೋಗ ದೊರೀತಿದೆ. ಬಟ್ ಆ ಆ ಹಿಂದೆ ನಡೀತಿತ್ತಲ್ಲ, ಅಂದ್ರೆ ಹಿಂದೆ ನಿರುದ್ಯೋಗ ಅನ್ನೋ ಸಮಸ್ಯೆನೂ ಹೆಚ್ಚಾಗ್ತಿದೆ. ಜೊತೆಗೆ ಮಾನವರಲ್ಲಿ ಉತ್ಸಾಹಕತೆ ಅನ್ನೋದು ಕಡಿಮೆ ಆಗ್ತಿದೆ. ಅದು ಬೌದ್ಧಿಕವಾಗಿರ್ಬೋದು ಅಥವಾ ದೈಹಿಕವಾಗೇ ಆಗಿರ್ಬೋದು. ನಿರುದ್ಯೋಗ ಅನ್ನೋದು ಹಿಂದೆ ಎಷ್ಟು ಜನ ಅಂದ್ರೆ ಮೂವತ್ತು ಜನ ಕೆಲಸ ಮಾಡೋದ್ನ ಈಗ ಕೇವಲ ಒಬ್ಬ ಮಾನವ ಯಂತ್ರದ ಮೂಲಕ ಕೇವಲ ಒಬ್ಬ ಅಥವಾ ಇಬ್ಬರೇ ಸಹ ಆ ಕೆಲಸ ಮಾಡ್ತಿದ್ರ ಮಾಡ್ತಿದ್ದಾರೆ. ಇದು ನಿರುದ್ಯೋಗಕ್ಕೆ ಕಾರಣ ಆಗ್ಬೋದು. ಮತ್ತೆ ಮಾನವನ ಉತ್ಸಾಹಕತೆ ಎಲ್ಲಿ ಕಡಿಮೆ ಆಗ್ತಿದೆ ಅಂದ್ರೆ ಅವನು ಕೆಲಸ ಮಾಡೋದ್ರಲ್ಲೇ ಇರ್ಬೋದು. ಈಗ ರೋಬೋಟ್ಗಳು ಬಂದಿದೆ, ಇಂಟೆಲಿಜೆಂಟ್, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್, ಮಾಯಾ ಮಾಯಾ ನೀವೆಲ್ಲ ಕೇಳಿದೀರಾ. ನಾವೇನ್ ಕೇಳಿದ್ರು ಅದನ್ನ ಆನ್ಸರ್ ಮಾಡುತ್ತೆ. ಜೊತೆಗೆ ರೋಬೋಟಿಕ್ಸ್ ಆಗಿರ್ಬೋದು. ಈ ತಂತ್ರಜ್ಞಾನ ಬೆಳೆದಂಗ್ ಬೆಳಗ್ ಬೆಳೆದಂಗೆ ಮಾನವನು ತನ್ನ ಕೆಲಸವನ್ನು ಅಂದ್ರೆ ತನ್ನ ಮನೆ ಕೆಲಸವನ್ನು ಸಹ ತಾನು ಮಾಡ್ಕೊಳ್ಳಲಾಗದಷ್ಟು ಆ ಕುಗ್ಗೋಗಿದ್ದಾನೆ. ಅಂದ್ರೆ ಸೋಂಬೇರಿತನ ಬಂದಿದೆ ಅವನಿಗೆ. ಈಗ ನಾವು ಇದು ರೋಬೋಟಿಕ್ಸ್ ನ ನೋಡೋದಾದ್ರೆ ಮನೆ ಎಲ್ಲಾ ಕೆಲಸವನ್ನು ಸಹ ಆ ಒಂದೇ ರೋಬೋಟ್ ಮಾಡುತ್ತೆ. ಇಂತಹ ವಿಷಯಗಳು ಎಲ್ಲೋ ಒಂದ್ ಕಡೆ ಡಿಜಿಟಲೀಕರಣವನ್ನು ಮಾನವನ ಬೌದ್ಧಿಕವಾಗಿ ಮತ್ತು ದೈಹಿಕವಾಗಿ ಕುಂಠಿತಗೊಳಿಸ್ತಿದೆ ಅಂತ ನಾವು ಹೇಳ್ಬೋದಲ್ಲ. ಮತ್ತೆ ಇನ್ನೊಂದು ನಾಲ್ಕನೇ ಪಾಯಿಂಟ್ ಬಂದ್ರೆ ಸಂಬಂಧ. ಈ ಸಂಬಂಧ ಅನ್ನೋದು ಕೇವಲ ಮೊಬೈಲ್ಗಳಲ್ಲಿ ಬಂಧವಾಗಿದೆ ಅಂತ ನಾವ್ ಹೇಳ್ಬೋದು. ಈ ಯಾವ ರೀತಿಯಪ್ಪ ಅಂದ್ರೆ ಆಗಿನ ಕಾಲದಲ್ಲೆಲ್ಲ ಅವಿಭಕ್ತ ಕುಟುಂಬ ಇತ್ತು. ಹೌದು, ಅಜ್ಜಿ ತಾತನ್ ಜೊತೆ, ದೊಡ್ಡಪ್ಪ ಚಿಕ್ಕಮ್ಮ ಇವ್ರೆಲ್ಲರ ಜೊತೆ ಬೆಳೆಯೋದು. ಆದ್ರೆ ಈ ತಂತ್ರಜ್ಞಾನದ ಮೂಲಕ ಏನಾಗುತ್ತೆ ಅಂದ್ರೆ ಆ ವ್ಯಕ್ತಿಗಳಿಗೆ ಬೇರೆ ಬೇರೆ ಕಡೆ ಕೆಲ್ಸ ಸಿಗೋದ್ರಿಂದ ಬೇರೆ ಬೇರೆ ಕಡೆ ಹ್ಮ್ ಕೆಲ್ಸ ಸಿಗೋದ್ರಿಂದ ದೂರ ಆಗ್ತಾರೆ. ಯಾವ್ದೋ ಒಂದು ರೀತಿಯಲ್ಲಿ ಒಟ್ಟಿಗೆ ಬಂದ್ ಅಂದ್ರೆ ಒಂದು ದಿನ ಒಟ್ಟಿಗೆ ಕೂತಂತಹ ದಿನ ಆದ್ರೂ ಸಹ ಅವರು ನಾ ಅಂದ್ರೆ ಭಾವನೆಗಳಿಗೆ ಬೆಲೆ ಇಲ್ದಂತೆ ಅವ್ರನ್ನ ಮಾತಾಡಿಸ್ಬೇಕು, ಆ ಜೀವನದ ಮೌಲ್ಯಗಳನ್ನೇ ಅವರು ಮರಿತಿದ್ದಾರೆ ಅಂತ ಹೇಳ್ಬೋದು. ಮಾತಾಡಿಸ್ಬೇಕು ಅನ್ನೋ ಮನೋಭಾವನೆ ಮನೋಭಾವನೆನೇ ಇಲ್ದಂಗ ಆಗಿದೆ. ಆ ಇದಕ್ಕೆ ಒಂದು ಉದಾಹರಣೆಯನ್ನ ನಾವು ಕೊಡೋದಾದ್ರೆ.
ಒಂದು ಊರಲ್ಲಿ ಒಂದು ಐದು ಜನ ಫ್ರೆಂಡ್ಸ್ ಇರ್ತಾರೆ, ಒಂದು ಐದ್ ಜನ ಫ್ರೆಂಡ್ಸ್ ಇರ್ತಾರೆ. ಅವರು ಚಿಕ್ಕ ವಯಸ್ಸಿನಲ್ಲೆಲ್ಲ ಒಟ್ಟಿಗೆ ಬೆಳೆದಿರ್ತಾರೆ. ಚಿಕ್ಕ ವಯಸ್ಸಿನೆಲ್ಲ ಒಟ್ಟಿಗೆ ಒಂದ್ ಐದನೇ ಕ್ಲಾಸ್ ತನಕ ಒಟ್ಟಿಗೆ ಓದಿರ್ತಾರೆ. ಬಟ್ ಮುಂದಕ್ಕೆ ಓದ್ಬೇಕಾದ್ರೆ ಅವರಿಗೆ ಉದ್ಯೋಗದ ಕಾರಣದಿಂದ ಬೇರೆ ಬೇರೆ ದೂರ ಆಗ್ತಾರೆ. ಐದು ಜನನು ಐದು ಬೇರೆ ಕಡೆ ವರ್ಕ್ ಮಾಡ್ತಿರ್ತಾರೆ. ಸುಮಾರು ಒಂದ್ ಇಪ್ಪತ್ತೈದು ವರ್ಷ ಆದ್ಮೇಲೆ ನಾವೆಲ್ಲ ಒಟ್ಟಿಗೆ ಸೇರ್ಬೇಕು ಅಂತ ಮಾತಾಡ್ಕೊಂಡು ಎಲ್ಲರೂ ಅದೇ ಊರಿಗೆ ಬಂದು ಒಂದು ಪ್ಲೇಸ್ ಅಲ್ಲಿ ಕುತ್ಕೋತಾರೆ. ಆ ಸಂದರ್ಭದಲ್ಲಿ ಆ ಐದು ಜನ ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ ಎಲ್ಲರೂ ಸಹ ತಮ್ ತಮ್ಮ ಫೋನುಗಳಲ್ಲಿ ಮುಳುಗೋಗಿರ್ತಾರೆ. ಒಬ್ರು ರೀಲ್ಸ್ ನೋಡೋದಾಗಿರ್ಬೋದು, ಇನ್ನು ಬೇಡದೇ ಇರುವ ವಿಚಾರಗಳಲ್ಲೇ ಎಲ್ಲರೂ ಸಹ ಮುಳುಗೋಗಿರ್ತಾರೆ. ಈ ಸಂದರ್ಭದಲ್ಲಿ ಇದು ನಮಗೆ ಏನ್ ತಿಳಿಸುತ್ತಪ್ಪ ಅಂದ್ರೆ ಅಂದ್ರೆ ಇದುವರೆಗೂ ಅವರು ಫೋನ್ಗಳ ಅಂದ್ರೆ ಯಂತ್ರಗಳ ಮೂಲಕ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು. ಸುಮಾರು ಇಪ್ಪತ್ತೈದು ವರ್ಷ ಆದ್ಮೇಲೆ ಅವರೆಲ್ಲರೂ ಸಹ ಒಟ್ಟಿಗಿದ್ರು ಸಹ ನಾವು ಅವ್ರನ್ನ ಮಾತಾಡಿಸ್ಬೇಕು ಅಥವಾ ನಾವು ಅವ್ರ ಜೊತೆ ಈ ಇಪ್ಪತ್ತೈದು ವರ್ಷ ಆದ್ಮೇಲೆ ಇರುವಂತಹ ಭಾವನೆ ಯಾವ ರೀತಿಯಲ್ಲೂ ಸಹ ಅವರಲ್ಲಿ ಕಾಣಿಸಲ್ಲ. ಅಂದ್ರೆ ಭಾವನೆಗಳು ಇಲ್ಲಿ ಪ್ರಪಂಚದಲ್ಲಿ ಮೂಕ ಆಗ್ತಿದೆ ಅಂತ ಒಂದ್ ಕಡೆ ನೋಡ್ಬೋದು. ಅಲ್ಲಿರುವಂತಹ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನಪ್ಪಾ ಅಂದ್ರೆ, ನಾವು ಈ ಐದು ಜನಕ್ಕೂ ಒಂದ್ ಟಾಸ್ಕ್ ಹಾಕೊಳ್ಳೋಣ, ಇದ್ರಿಂದ ಅಂದ್ರೆ ಎಲ್ಲರೂ ತಮ್ ತಮ್ ಫೋನಲ್ಲಿ ಮುಳುಗೋಗಿದೀವಿ, ಇಲ್ಲಿ ಭಾವನೆಗಳಿಗೆ ಯಾರು ವ್ಯಾಲ್ಯೂಸ್ ನ ಕೊಡ್ತಿಲ್ಲ, ನಾವು ನಾವಾಗಿ ಬದುಕಲು ಈ ಯಂತ್ರಗಳಿಂದ ಸಾಧ್ಯ ಆಗ್ತಿಲ್ಲ. ಅದಕ್ಕೆ ಏನ್ ಮಾಡೋಣಪ್ಪ ಅಂದ್ರೆ ಈ ಒಂದು ತಿಂಗಳು ಏನ್ ಮಾಡೋಣಪ್ಪ ಅಂದ್ರೆ ಎಲ್ಲರೂ ಅವಶ್ಯಕಕ್ಕೆ ಬೇಕಾದಷ್ಟು ಮಾತ್ರ ಫೋನ್ನೇ ಆಗ್ಲಿ ಕಂಪ್ಯೂಟರ್ನೇ ಆಗ್ಲಿ ಬಳಸೋಣ, ಅನಾವಶ್ಯಕವಾಗಿ ರೀಲ್ಸ್ ನೋಡೋದು ಅಥವಾ ಮುಂತಾದ ಏನಕಾರ ವಿಷಯಗಳಿಗೆ ಬಳಸೋದು ಬೇಡ ಅಂತ ಯೋಚನೆ ಮಾಡ್ತಾರೆ. ಅವಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಇದೇ ಒಂದು ತಿಂಗಳು ನಡೀತಾ ಇರುತ್ತೆ, ಒಂದ್ ಆ ಆ ದಿನದಿಂದ ಒಂದ್ ಮೂವತ್ತು ದಿನ ನಡೀತಾ ಇರುತ್ತೆ. ಒಬ್ಬ ವ್ಯಕ್ತಿ ಏನ್ ಮಾಡ್ತಾರಪ್ಪ ಅಂದ್ರೆ ಅಂದ್ರೆ ತಮ್ಮ ಉದ್ಯೋಗದ ಜೊತೆಗೆ ಮಿಕ್ಕಿದ ಟೈಮ್ ಅನ್ನು ಒಬ್ಬ ವ್ಯಕ್ತಿ ಪುಸ್ತಕ ಓದಕ್ ಬಳಸ್ತಾನೆ, ಇನ್ನೊಬ್ಬ ವ್ಯಕ್ತಿ ತನ್ನ ಕುಟುಂಬದೊಂದಿಗೆ ಬೆರೆಯಲು ಸ್ಟಾರ್ಟ್ ಮಾಡ್ತಾರೆ, ಮತ್ತೊಬ್ಬ ವ್ಯಕ್ತಿ ಇಡೀ ಅಂದ್ರೆ ತನಗಾದಂತಹ ಟೈಮಲ್ಲಿ ತನ್ನ ಮುತ್ ಸುತ್ತಮುತ್ತಲಿರುವ ಸ್ಥಳಗಳಿಗೆ ಹೋಗಿ ಅಲ್ಲಿನ ಹೊಸ ವಿಚಾರವನ್ನ ತಿಳ್ಕೊಳಕ್ಕೆ ಪ್ರಾರಂಭ ಮಾಡ್ತಾರೆ, ಮತ್ತೊಬ್ಬ ವ್ಯಕ್ತಿ ಇತರರಿಗೆ ನನಗಾಗುವಷ್ಟು ಹೆಲ್ಪ್ ಮಾಡ್ಬೇಕು ಅಂತ ಇತರ ವ್ಯಕ್ತಿಗಳಿಗೆ ಹೆಲ್ಪ್ ಮಾಡಕ್ ಹೋಗ್ತಾರೆ. ಹೀಗೆ ಒಬ್ಬೊಬ್ಬ ವ್ಯಕ್ತಿ ಇತರ ಇತರ ವಿಚಾರ ವಿಚಾರಗಳೊಂದಿಗೆ ತೊಡಗು ತೊಡಗ್ತಾರೆ. ಈ ಮೂವತ್ತು ದಿನ ಆಗುತ್ತೆ. ಈ ಮೂವತ್ತು ದಿನದೊಳಗೆ ಏನೇನಾಗುತ್ತೆ ಅಂತ ಎಲ್ಲರೂ ಒಂದ್ಸತಿ ಡಿಸೈ ಅಂದ್ರೆ ಯೋಚನೆ ಮಾಡ್ಬೇಕಾಗುತ್ತಲ್ಲ. ಎಲ್ಲರೂ ಒಟ್ಟಿಗೆ ಸೇರ್ತಾರೆ. ಈ ಸಂದರ್ಭದಲ್ಲಿ ಸೇರಿದಾಗ ಅವರೆಲ್ಲರೂ ಸಹ ತಮ್ಮ ಅನುಭವಗಳನ್ನ ಹೇಳ್ಕೊತಾರೆ, ಏನೇನಾಯ್ತು ಈ ವಿಚಾರಗಳೊಂದಿಗೆ, ಅಂದ್ರೆ ಈ ಮೂವತ್ತು ದಿನದೊಳಗೆ ಏನೇನಾಯ್ತು ಅಂತ ಯೋಚನೆ ಮಾಡಿದಾಗ ಈ ಒಟ್ಟಾರೆಯಾಗಿ ಈ ಮೂವತ್ತು ದಿನದಿಂದ ಹಿಂದಿನ ದಿನ ಇದ್ದಂತಹ ವ್ಯಕ್ತಿಗಳಿಗೂ ಈಗ ಈಗ ಈ ಮೂವತ್ತು ದಿನದಲ್ಲಿ ಇದ್ದಂತಹ ಆ ತಮ್ಮ ವ್ಯಕ್ತಿಗಳಿಗೂ ಡಿಫ್ರೆಂಟ್ ಇರುತ್ತೆ. ಆಗ ಅಂದ್ರೆ ಸುಮ್ನೆ ಅಂದ್ರೆ ಸಮಯ ವ್ಯರ್ಥ ಆಗ್ತಿತ್ತು. ಅವಾಗ ಅಂದ್ರೆ ಬೇಡದಿರೋಂತ ವಿಚಾರಗಳಿಗೆ ತಲೆ ಕೆಡಿಸ್ಕೊಂಡು ಹೆಚ್ಚು ಟೆನ್ಷನ್ ಆಗ್ತಿತ್ತು, ಮತ್ತೆ ಸಮಯ ವ್ಯರ್ಥ ಆಗ್ತಿತ್ತು. ಆದ್ರೆ ಈಗ ಈ ಮೂವತ್ತು ದಿನ ಏನಾಯ್ತು, ಸದುಪಯೋಗ ಆಯ್ತು. ಒಂದಲ್ಲ ಒಂದು ರೀತಿಯಲ್ಲಿ ಇತರರಿಗೂ ಉಪಯೋಗ ಆಯ್ತು, ಮತ್ತೆ ನಮಿಗೂ ಉಪಯೋಗ ಆಯ್ತು. ಅಲ್ಲಿ ಜ್ಞಾನ ಕೌಶಲ್ಯ ಅನ್ನೋದು ಹೆಚ್ಚಾಗಿ ಬೆಳೆಯಲು ಪ್ರಾರಂಭವಾಯ್ತು. ಹೀಗೆ ಇತ್ತೀಚಿನ ಆಧುನಿಕ ಪ್ರಪಂಚದಲ್ಲಿಯೂ ಸಹ ಅನೇಕ ಯುವ ಯುವಕರು ಯುವತಿಯರು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು ಮುಂತಾದ ಅಪ್ಲಿಕೇಶನ್ಗಳಿಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡಷ್ಟು ತಮ್ಮ ಅಕ್ಕಪಕ್ಕದಲ್ಲಿರುವಂತಹ ಮನುಷ್ಯರ ಜೊತೆಗೆ ಬೆರೆಯಲು ಆಗ್ತಿಲ್ಲ. ಅಂದ್ರೆ ಅವ್ರು ಅದನ್ನ ಅರ್ಥ ಮಾಡ್ಕೋತಿಲ್ಲ. ಎಷ್ಟರ ಮಟ್ಟಿಗೆ ಇವರು ಅಂದ್ರೆ ಇತ್ತೀಚಿನ ಯುವಕರು ಅಹ್ ತೊಡ್ಕೊಂಡಿದಾರಪ್ಪ ಅಂದ್ರೆ, ತಾವು ಎಲ್ಲೋ ಒಂದ್ ಕಡೆ ತಮ್ಮ ಸಮಯನ ದುರುಪಯೋಗ ಪಡಿಸ್ಕೊತಿದೀವಿ ಅಥವಾ ತಮ್ಮ ಸಮಯನ ನಾಶ ಮಾಡ್ಕೋತಿದ್ವಿ ಅಂತ ಯೋಚನೆ ಮಾಡ್ದಿಲ್ದಷ್ಟು ಅದ್ರಲ್ಲಿ ತೊಡ್ಕೊಂತಿದಾರೆ ಅಂತ ಹೇಳ್ತಾ, ಈ ಡಿಜಿಟಲ್ ತಂತ್ರಜ್ಞಾನವನ್ನು ನಾವು ಉಪಯೋ ಸದುಪಯೋಗ ಪಡಿಸ್ಕೊಂಡಷ್ಟು ಅದು ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ಹೀಗೆ ಹೆಮ್ಮರವಾಗಿ ಬೆಳೆದಂತಹ ಡಿಜಿಟಲ್ ತಂತ್ರಜ್ಞಾನವು ಮಾನವನಿಗೆ ಕೇವಲ ಊರುಗೋಲಾಗಬೇಕೇ ಹೊರತು ಅದು ಮುಂದೊಂದು ದಿನ ಅದೇ ಊರುಗೋಲು ಮಾನವನನ್ನು ಬೀಳಿಸುವಂತಾಗಬಾರ್ದು ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಿದ್ದೀನಿ. ಧನ್ಯವಾದಗಳು.